ಲಿಯೋನೆಲ್ ಮೆಸ್ಸಿ ವಿಶ್ವ ಚಾಂಪಿಯನ್, GOAT ಎಂದು ಕರೆಯಲ್ಪಡುವ ಆಟಗಾರ. ಆದರೆ ಭಾರತಕ್ಕೆ ಬಂದಾಗ ಕೇವಲ 10 ನಿಮಿಷಗಳಲ್ಲಿ ಮೈದಾನ ಬಿಟ್ಟು ಹೊರಟರು. ಇದು ನಮ್ಮ ದೇಶದ ಸಿಸ್ಟಮ್ ಫೇಲ್ಯೂರ್ ಕಥೆ. ಕನ್ನಡ ಅಪ್ಡೇಟ್ಸ್ ವಿಶೇಷ ವರದಿ. ನಮಸ್ಕಾರ, ಸ್ವಾಗತ ಕನ್ನಡ ಅಪ್ಡೇಟ್ಸ್ಗೆ. ನಾನು ಕನ್ನಡಿಗ. ಇಂದು ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಿರೋ ದೃಶ್ಯಗಳನ್ನು ನೋಡಿ ಒಂದು ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಬಂದಿರಬಹುದು: ಲಿಯೋನೆಲ್ ಮೆಸ್ಸಿಗೆ ಏನಾಯಿತು? ಆದರೆ ಸ್ವಲ್ಪ ನಿಲ್ಲಿ. ಪರದೆ ಮೇಲೆ ನೋಡ್ತಿರುವುದು ಮೆಸ್ಸಿಯ ಕೋಪವಲ್ಲ, ಇದು ನಮ್ಮ ದೇಶದ ಜನರ ಆಕ್ರೋಶ. ಕೋಲ್ಕತ್ತಾದಲ್ಲಿ ನಡೆದದ್ದು ಏನು? ಕೋಲ್ಕತ್ತಾದಲ್ಲಿ ಆಯೋಜಿಸಲಾಗಿದ್ದ ಭವ್ಯ ಫುಟ್ಬಾಲ್ ಕಾರ್ಯಕ್ರಮಕ್ಕೆ ಸಾವಿರಾರು ಜನರು ಲಿಯೋನೆಲ್ ಮೆಸ್ಸಿಯನ್ನು ನೋಡಲು ಸೇರಿದ್ದರು. ಬಹುತೇಕ ಜನರು ತಮ್ಮ ಜೀವನದ ಒಮ್ಮೆ ಮಾತ್ರ ಸಿಗುವ ಅವಕಾಶ ಎಂದು ಭಾರೀ ಹಣ ಕೊಟ್ಟು ಟಿಕೆಟ್ ಖರೀದಿಸಿದ್ದರು. ಕೆಲವರು 12 ಅಂಚುರೂಪಿಯಲ್ಲಿ ಹೆಚ್ಚು ಹಣ ನೀಡಿ ಟಿಕೆಟ್ ಪಡೆದಿದ್ದರೆ, ಕೆಲ VIP ಪಾಸಗಳಿಗಾಗಿ ಒಂದು ಫೋಟೋಗೆ 9 ನಕ್ಕತವರೆಗೂ ಹಣ ಕೊಟ್ಟಿದ್ದಾರೆ ಎಂಬ ಮಾಹಿತಿ ಇದೆ. ಆದರೆ ವಾಸ್ತವ ಏನು? ಲಿಯೋನೆಲ್ ಮೆಸ್ಸಿ ಮೈದಾನಕ್ಕೆ ಬಂದಿದ್ದು ಕೇವಲ 10 ನಿಮಿಷಗಳಷ್ಟು ಮಾತ್ರ. ಸಾಮಾನ್ಯ ಜನರಿಗೆ ತಮ್ಮ ಪ್ರಿಯ ಆಟಗಾರನನ್ನು ನೋಡಲು ಸರಿಯಾದ ಅವಕಾಶವೇ ಸಿಗಲಿಲ್ಲ. ಜನರ ಕೋಪ ಏಕೆ ಸ್ಫೋಟವಾಯಿತು? ಜನರ ಕೋಪಕ್ಕೆ ಒಂದೇ ಕಾರಣ, ವಚನ ಭಂಗ. ನಮಗೆ ಹೇಳಿದ್ದು ಒಂದು, ನಡೆದದ್ದು ಇನ್ನೊಂದು. ಮೈದಾನದಲ್ಲಿ ರಾಜಕಾರಣಿಗಳು ಮೆಸ್ಸಿಯ ಜೊತೆಗೆ ಫೋಟೋ ತೆಗೆಸಿಕೊಳ್ಳುತ್ತಿದ್ದು, ಆದರೆ ಸಾಮಾನ್ಯ ಅಭಿಮಾನಿಗಳು ದೂರದಿಂದಲೂ ಮೆಸ್ಸಿಯನ್ನ ನೋಡ್ಲಾಗದೆ ನಿಂತಿದ್ದು. ಇದರಿಂದ ಬೇಸರಗೊಂಡ ಜನರು ತಮ್ಮ ಆಕ್ರೋಶವನ್ನು ತೋರಿಸಿದರು. ಭಾರತದ ಇಮೇಜಿಗೆ ದೊಡ್ಡ ಹೊಡೆತ. ಲಿಯೋನೆಲ್ ಮೆಸ್ಸಿ ಸಾಧಾರಣ ಆಟಗಾರನಲ್ಲ. ಅವರು ವಿಶ್ವಕಪ್ ವಿಜೇತ, GOAT, greatest of all time ಎಂದು ಕರೆಸಿಕೊಳ್ಳುವ ವ್ಯಕ್ತಿ. ಅವರು ಹೋಗುವ ಪ್ರತಿಯೊಂದು ದೇಶದಲ್ಲಿ ಅವರ ಭೇಟಿಯ ಸುದ್ದಿಯಾಗ್ತದೆ. ಈ ಘಟನೆಗೆ ಸಂಬಂಧಿಸಿದ ವಿಡಿಯೋಗಳು ಈಗಾಗಲೇ ಜಗತ್ತಿನಾದ್ಯಂತ ಹರಡುತ್ತಿವೆ. ಇಂಡಿಯಾ ಇದು ಅತ್ಯಂತ ವಿಷಾದಕರ ಸಂಗತಿ. ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಕ್ಷಮೆ. ಪರಿಸ್ಥಿತಿ ಇಷ್ಟು ಗಂಭೀರವಾದ್ದರಿಂದ ಪಶ್ಚಿಮ ಬಂಗಾಲದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಸ್ವತಃ ಮುಂದೆ ಬಂದು ಹೇಳಿದರು, "I am sorry, Lionel Messi." ಅವರು ಹೇಳಿದರು, "ಸಾಲ್ಟ್ ಲೇಕ್ ಸ್ಟೇಡಿಯಂನಲ್ಲಿ ನಡೆದ ಅವ್ಯವಸ್ಥೆಯಿಂದ ನಾನು ತೀವ್ರವಾಗಿ ಶಾಕ್ ಆಗಿದ್ದೇನೆ. ಮೆಸ್ಸಿಗೆ ಮಾತ್ರವಲ್ಲ, ಎಲ್ಲಾ ಕ್ರೀಡಾಭಿಮಾನಿಗಳಿಗೆ ಹೃದಯಪೂರ್ವಕ ಕ್ಷಮೆ ಕೋರುತ್ತೇನೆ" ಎಂದು ಹೇಳಿದರು. ಇಂತಹ ಸಾರ್ವಜನಿಕ ಕ್ಷಮೆ ಭಾರತದ ರಾಜಕೀಯದಲ್ಲಿ ಅಪರೂಪ. ಮೆಸ್ಸಿಗೆ ದೃಷ್ಟಿಕೋನದಿಂದ ನೋಡಿದರೆ, ಒಂದು ಕ್ಷಣ ಮೆಸ್ಸಿಗೆ ದೃಷ್ಟಿಯಿಂದ ಯೋಚಿಸಿ. ಯುರೋಪ್, ಜಪಾನ್, ದಕ್ಷಿಣ ಅಮೆರಿಕ ಎಲ್ಲೆಡೆ ಅವರಿಗೆ ಅಪಾರ ಗೌರವ. ಭಾರತಕ್ಕೆ ಬಂದಾಗ ಈ ರೀತಿಯ ಅವ್ಯವಸ್ಥೆ. ಇದರ ನಂತರ ಅವರು ಮತ್ತೆ ಭಾರತಕ್ಕೆ ಬರಲು ಆಸಕ್ತಿ ತೋರಿಸುತ್ತಾರಾ? ಅದು ದೊಡ್ಡ ಪ್ರಶ್ನೆ. ಚೀನಾದ ಘಟನೆ ಜೊತೆ ಹೋಲಿಕೆ.
That'd be really nice.
ಚೀನಾದಲ್ಲಿಯೂ Messi ಒಂದು ಪಂದ್ಯ ಆಡದ ಕಾರಣ ಜನರು ಬೇಸರಗೊಂಡಿದ್ದರು.
So sport is one entity that unites everybody, isn't it? No matter which state, which place we come from.
ಆದರೆ ಅಲ್ಲಿ ಆಕ್ರೋಶ ಸಾಮಾಜಿಕ ಮಾಧ್ಯಮಗಳಿಗೆ ಸೀಮಿತವಾಯಿತು. ಹಿಂಸಾಚಾರ, ವಿಧ್ವಂಸಕ ದೃಶ್ಯಗಳು ಕಾಣಿಸಲಿಲ್ಲ. ಇಲ್ಲಿ ವ್ಯತ್ಯಾಸವೇ ಇದು Civic Sense. ಭವಿಷ್ಯದ ದೊಡ್ಡ ಪ್ರಶ್ನೆ: ನಾಳೆ ನಾವು ಫಿಫಾ ಮಟ್ಟದ ದೊಡ್ಡ ಪಂದ್ಯಗಳನ್ನ ಆಯೋಜಿಸಬೇಕೆಂದಿದ್ದರೆ ಇಂದು ನಡೆದ ಈ ಘಟನೆ ಒಂದು ದೊಡ್ಡ ಎಚ್ಚರಿಕೆ. ಇಂದು ಮೆಸ್ಸಿ, ನಾಳೆ ರೊನಾಲ್ಡೋ, ಎಂಬಾಪೆ ಬಂದರೆ ಅವರಿಗೂ ಇದೇ ಅನುಭವವಾಗುತ್ತದೆಯೇ? ಪಾಠ ಏನು? ನಾವು ಆರ್ಥಿಕವಾಗಿ ಬೆಳೆಯುತ್ತಿದ್ದೇವೆ, GDP ಸಂಖ್ಯೆ ಹೆಚ್ಚುತ್ತಿದೆ. ಆದರೆ ಕಾನೂನು ಪಾಲನೆ, ಶಿಸ್ತು ಮತ್ತು Civic Sense ಇವು ಬೆಳೆಸದೆ ಹೋದರೆ ಜಗತ್ತಿನ ದೃಷ್ಟಿಯಲ್ಲಿ ನಮ್ಮ ಚಿತ್ರಣ ಬದಲಾಗುವುದಿಲ್ಲ. ಇದು ಸರ್ಕಾರದ ಜವಾಬ್ದಾರಿ ಮಾತ್ರವಲ್ಲ, ನಮ್ಮೆಲ್ಲರ ಜವಾಬ್ದಾರಿ. ಸಾರಾಂಶ: ಈ ಘಟನೆ ಒಂದು ಇವೆಂಟ್ ವಿಫಲತೆ ಮಾತ್ರವಲ್ಲ, ಒಂದು ಪಾಠ. ಭವಿಷ್ಯದಲ್ಲಿ ಇಂತಹ ಘಟನೆಗಳು ಮರುಕಳಿಸಬಾರದು ಎಂಬುದು ನಮ್ಮೆಲ್ಲರ ಆಶೆ. ಇದೀಗ ನೀವು ಏನು ಶಂಕಿಸುತ್ತೀರಿ? ಕಾಮೆಂಟ್ನಲ್ಲಿ ತಿಳಿಸಿ. ಇದು ಕನ್ನಡ ಅಪ್ಡೇಟ್ಸ್, ನಾನು ಕನ್ನಡಿಗ. ಧನ್ಯವಾದಗಳು.